ಅಯ್ಯೋ ಆಯ್ತೇನಮ್ಮಿ? ಅಯ್ಯೋ ಬರ್ತಾರ ಅಲ್ಲೇ ಗಣ್ಣವರು. ಇನ್ನು ಏ ಪಾರ್ಟಿ ರೆಡಿ ಮಾಡಿರೋ.
ಅಯ್ಯೋ ಆಯ್ತು ಬಾ, ಎಲ್ಲಿ ಬರ್ತಾ ಇದಾರಂತೆ?
ಅಲ್ಲೇ ಊರೊಳಗೆ ಬರ್ತಾವೆ ಅಂತ ಅಂದ್ರು. ಬರ್ಬೋದೇನ, ಹೋಗು ಬೇಗ ಬೇಗ. ಬಾಳೆಹಣ್ಣು ಆಮೇಲೆ ಎಲೆ ಅಡಿಕೆ ಎಲ್ಲನೂ ರೆಡಿ ಮಾಡಿ ಇಟ್ಬಿಡೋಗು ಬಿರ್ಬಿರ್ನೆ. ಅಡುಗೆ ಆಗಿದ್ದದೆ, ಜ್ಯೂಸು ಪಾಸು ಎಲ್ಲನೂ ಇದು ಮಾಡ್ಕೊಂಡಿದ್ದೀರಾ?
ಹ್ಞೂ, ಎಲ್ಲಾನು ಅಣಿ ಮಾಡೋದೆ. ಬರ್ಲಿ ಬಿಡಿ. ಹಂಗೆ ಹೋಗೋಸಿ ಹಾಲು ಬಿಡ್ಸ್ಕೊ ಬಂದ್ಬಿಡೋಗ್ರಿ. ಅವ್ರು ಬಂದ್ಮೇಲೆ ಅವ್ರ ಮುಂದೆ ಹೋಗಿ ಹಾಲು ತಕ ಬಂದ್ರೆ ಅಂದ್ರೆ ಏನ್ ಚೆನ್ನಾಗಿದ್ದದು? ಹೋಗ್ರಿ ಹೊಸಿ ಬಿರ್ಬಿರ್ನೆ, ಹಾಲು ಬಿಡ್ಸ್ಕೊ ಬಂದ್ಬಿಡೋಗ್ರಿ. ಬಂದಾಗ ಕಾಪಿ ಮಾಡ್ಕೊಡೋಕಾಯ್ತದೆ.
ಅಯ್ಯೋ ಜ್ಯೂಸ್ ತಗೊಬಂದದಲ್ಲ ಮೀ, ಇನ್ಯಾಕೆ ಹಾಲು? ಅಯ್ಯೋ ಹೋಗತ್ತಾಗ ಏನೆಲ್ಲನೂ ಮನೇಲಿ ಎಲ್ಲ ಉಳ್ಸ್ಕೊಟ್ಟಿರ ನೀವು?
ಅಯ್ಯೋ ಸುಮ್ಕಿರಿ, ಕೆಲವರು ಜ್ಯೂಸ್ ಕುಡಿದಿಲ್ಲ ಅಂತಾರೆ, ಅವಾಗ ಏನು ಮಾಡ್ಕೋದು? ಅವ್ರ ಮುಂದೆ ಹಾಲು ತಕ ಬನ್ನಿ ಅಂತ ಹೇಳ್ಕೊತದೆ. ಅದಕ್ಕೆ ಹೋಗಿ ತಕ ಬಂದ್ಬಿಡೋಗ್ರಿ. ಸುಮ್ಮನೆ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಳ್ಳೋದ್ ಬದಲು ನೀವು ಹೋಗಿ ಇಷ್ಟೊತ್ತಿಗೆ ಬಿಡ್ಸ್ಕೊಂಡೆ ಬಂದ್ಬಿಡ್ಬೋದಾಯ್ತು ಹಾಲ. ಏ ಅದ್ಯಾಕೆ ಇದ್ಯಾಕೆ ಅಂತ ಎಲ್ಲ ಬರೀ ಕೇಳ್ಕೊ ಕೂತ್ಕೋತೀರ. ಹೆಣ್ಣಿರೋ ಮನೆಗೆ ಹೆಣ್ಣು ನೋಡಕ್ ಬಂದವ್ರಿಗೆ ಎಲ್ಲನೂ ಮಾಡ್ಕೊಡ್ಬೇಕಲ್ವೇ? ಕೆಲವರು ಕಾಫಿ ಟೀ ಕುಡಿಯೋರಿದ್ರೆ ಕುಡಿತಾರ ಕಣ. ಹೋಗಿ ಬಿರ್ನೆ ಹೋಗ್ರಿ, ಹಾಲು ಬಿಡ್ಸ್ಕೊಂಡ್ ಬಿಡೋಗ್ರಿ ಅವ್ರು ಅಷ್ಟೊತ್ತಿಗೆ.
ಇವಾಗ ಟಿಫನ್ ಕೆರೆ ಎತ್ಕೊಬರೋಗು.
ಏ, ಅಲ್ಲೇ ನಮ್ಮನೆ ಟಿಪ್ಪನ್ ಕೆರಿನ ಅವ್ರ ಗಂಗಿ ಮನೆ ಅದೇ, ಹೋಗಿ ಹಂಗೆ ಅದಕ್ಕೆ ಹಾಕೊಡೆ ಅಂತ ಅನ್ನೋಗು.
ಸರಿ ಆಯ್ತು, ಮತ್ತೆ ಎಲ್ಲನೂ ಬಿರ್ಬಿರ್ನೆ ಹಣ್ಣು ಮಾಡ್ಕೊಳ್ರಿ, ಬರ್ತೀನಿ.
ಬೇಗ ಬಾ ಮಾರಯ್ಯ, ಆಮೇಲೆ ಅಲ್ಲಿ ಅವ್ರ ಇವ್ರ ಮಾತಾಡ್ಕೊಂಡು ನಿಂತ್ಕೊಬಿಟ್ಟು ಆಮೇಲೆ ಅವ್ರು ಬರೋಷ್ಟೊತ್ತು ನೀನು ಮನೇಲಿರು.
ಹ್ಞೂ ಆಯ್ತು, ಬರ್ತೀನಿ.
ಲೇ ಚಿಕ್ಕಿ, ರೆಡಿ ಮಾಡ್ತೀರಾ ಸೂಜಿನ? ತಡ ತಟ್ಟನೆ ರೆಡಿ ಮಾಡ್ರಿ, ಬಂದ್ಬಿಟ್ಟು ಬರ್ತಾ ಇದಾರಂತ, ಅಲ್ಲೇ ಊರೊಳಗೆ ಬಂದಿದ್ದಾರಂತೆ. ಮಗಳು ಯಾರು ಬರ್ತಾರಲ್ಲ ನಮ್ಮನೆ ದಿಕ್ಕನೆ. ಓ ಎಲ್ಲ ಗಂಡಿನ ಕಡೆಯವರೇ ಇರಬೇಕು. ಅಯ್ಯೋ ಈ ಮರ ಬೇರೆ ಇವಾಗಲೇ ಕಳಿಸ್ಬಿಟ್ನಲ್ಲ, ಇಷ್ಟು ಬಿನ್ನೆ ಬಂದ್ಬಿಟ್ಟವ್ರು ಇವರು. ಓ ಯಾರವ್ವ ನೀವು? ಗೊತ್ತಾಗ್ಲಿಲ್ಲ. ನಾವ್ರಿ ಅಕ್ಕಾರ, ನಾವ್ ಗೊತ್ತಿಲ್ಲ ನಿಮ್ಗೆ? ಕರಿಯಣ್ಣ, ಅದೇ ಗಂಡಿನ ಕಡೆಯವ್ರನ್ನ ಕರ್ಕೊ ಬರ್ಬೇಕಿತ್ತಲ್ರಿ, ಕರ್ಕೊ ಬಂದಿನ್ ನೋಡ್ರಿ. ಓ ಗಂಡಿನ ಕಡೆಯವರು, ಗೊತ್ತಾಗ್ಲಿಲ್ಲ ಕಣಣ್ಣ, ನಾನು ನಿಮ್ ನೋಡಿದ್ದಿತ್ತಿಲ್ಲ. ನಮ್ಮ ಮನೆಯವ್ರು ಬರ್ತಾರೆ, ಕುತ್ಕೊಳ್ರಣ, ಬಂದ್ ನಡೀರಿ ಒಳಕ್ಕೆಲ್ಲ. ಓ ಹೆಂಗ್ ಬೊಗಳ್ತಾಳೆ ನೋಡು, ಗಂಡಿನ ಕಡೆಯವ್ರು ಯಾರು ಕಾಣಲಂತ ಇವಳು. ಓ ಏನ್ ಬೊಗಳ್ತಾಳ. ವಾ ಮನೆ ನೋಡವ, ನಮ್ಮನೆಗಿನ ಇನ್ನೂ ಚೆನ್ನಾಗೇ ಅವ್ರೆ ಇವರು. ಓ ಭಾರಿ ಜೋರಾಗವ್ರೆ ಕಣವು. ಕರಿಯಣ್ಣ ತೋರ್ಸೋದು ತೋರ್ಸ್ತ ಮತ್ತ ಚೆನ್ನಾಗಿರೋನೆ ತೋರ್ಸವನೆ. ನಡೀರವ, ಒಳ ಕುತ್ಕೊಂಡು ನಡೀರಿ. ಬೇಜಾರು ಮಾಡ್ಕೊಬೇಡ್ರಿ ಕಣ್ರವ, ಗೊತ್ತಾಗ್ಲಿಲ್ಲ ಅದಕ್ಕೆ ಹಂಗೆ ಅನ್ಬಿಟ್ಟೆ. ಬೇಜಾರು ಮಾಡ್ಕೊಬೇಡ್ರಿ, ನಡೀರಿ ಒಳಿಕೊಮ್ಮ. ಒಳಕ್ಕೆ ಯಾಕೆ ಬುಡಿ, ಇಲ್ಲ ಕೂತ್ಕೋತೀವಿ, ಗಾಳಿ ಬೀಸ್ತದ ಚೆನ್ನಾಗಿ. ಬಿಸ್ಲದೆ ಅದಕ್ಕೆ ಒಳಗೆ ನಡೀರಿ, ಏನಿಲ್ಲ ಕಣ. ಅಯ್ಯೋ ಬೇಡ ಬುಡಿ, ಮೊದಲೇ ಸೀಟ್ ಹಾಕ್ಸಿದಿರಿ, ಇನ್ನು ದಾಗೆ ಕಿತ್ಕೊ ಹರಿತದ ಆಮೇಲೆ ಈ ಬಿಸಿಲು ಅದಕ್ಕೂ. ಇಲ್ಲೇ ಈಚೆ ಕೂತ್ಕೋತೀವಿ ಬಿಡಿ, ಏನು ತೊಂದರೆ ಇಲ್ಲ ಕಣ. ಇಲ್ಲೇ ನೋಡ್ಕೊಂತೀವಿ ಹುಡುಗಿನ, ಎಲ್ಲಿ ನೋಡಿದ್ರೇನು. ಖರೆ ಹಂಗೆ ಯಾಕೆ ಅಂತೀರ್ರಿ? ನೋಡಕ್ಕಾದ್ರೆ ನೋಡ್ರಿ, ಅಥವಾ ಯಾಕ್ರಿ ಸುಮ್ಮನೆ ಅವ್ರಿಗೆ ಬೇಜಾರು ಮಾಡ್ತೀರಿ? ಓ ಸೀಟ್ ಮನೆ ಆದ್ರೇನು, ಹಂಚ್ ಮನೆ ಆದ್ರೇನ್ರಿ? ಮನೆಯೊಳಗೆಲ್ಲ ಮನುಷ್ಯರೇ ತಾನೇ ಇರ್ತಾರೆ. ಇವನೊಬ್ಬ ಸೀಮ್ ಗಿಲ್ಡೌನ್ ಮಧ್ಯಕ್ಕೆ ಕಡ್ಡಿ ಆಡ್ಸ್ಕೊ ಬರ್ತಾನೆ ಇಲ್ಲಿ. ಅಕ್ಕ್ಯಾರ ಎಲ್ರಿ ಆ ಮಂಗ್ಯಾನ್ ಮಗ ಇನ್ನು ಎಲ್ಲಿ ಬರ್ಲಿಲ್ವೇನ್ರಿ ಅವನು ಇನ್ನ?
ಬತ್ತಾರ ಬಾರಣ, ಇನ್ನು ಹಾಲು ತಕ ಬರ್ಬೇಕಾಗಿತ್ತು, ಅದಕ್ಕೆ ಕಳಿಸಿದೆ ಕಣ. ಬತ್ತಾರ ಬನ್ರಿ, ಒಳಗೆ ಬಂದು ಕುತ್ಕೊ ಬರ್ರಿ, ಆಯ್ತು ಇಲ್ಲೇನೆ. ನಡ್ರಿ, ಕುತ್ಕೊಳ್ಳೋಣ ನಡ್ರಿ. ದೊಡ್ಡಿ ದೊಡ್ಡಿ, ಬಾಯ್ಲಿ, ಜ್ಯೂಸ್ ತಗೊಂಡ್ ಕೊಡ್ಬೋದು ಎಲ್ಲಾರ್ಗು. ಅಲ್ಲ ಕಣ್ ಕರಿಯಣ್ಣ, ನಿನ್ಗೇನು ಬುದ್ಧಿ ಇರೋದು ಹೆಂಗೆ? ಏ, ನೋಡು ಎಷ್ಟೊತ್ತಾಯ್ತು ಜ್ಯೂಸ್ ಹೇಳಿ ತರೋನ ಗತಿ ಇದಾರ ನೋಡು ಇನ್ನ. ಓ, ಎಂತ ಮನೆ ಕರ್ಕ ಬಂದೋ. ಅಯ್ಯೋ, ತರ್ತಾರ, ಸುಮ್ನಿರ್ರಿ ಅಕ್ಕಾರೆ. ನೀವ್ ಯಾಕೆ ಹಿಂಗ್ ಹಾಡ್ಲಿಕತ್ತೀರಿ? ಏನ್ ಜನದಾಗ ಜ್ಯೂಸ್ ನೋಡಿಲ್ವೇನ್ರಿ ನೀವು? ಅಲ್ಲ, ಇನ್ನೂ ತಂದ್ಕೊಡ್ಲಿವಲ್ಲ ಹೇಳಿದ್ರು, ಅದಕ್ಕೆ ಹಂಗ ಅಂದೆ. ಏನೋ ನಿಷ್ಠುರ, ಇವರೇ ನಿಷ್ಠುರ ಮಾಡ್ತಾರಂಗವ್ರೆ. ಅದೇನ್ ಬಾಯ ಏನ್ರಿ ನಿಮ್ದ? ಒಂದು ಸಮ ಆಗಿನ್ ನೋಡ್ತಾನೇನ್ರಿ ನಾನು? ಬರೀ ವಟ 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 ಅಂತ ಬರೀ ಮಾತಾಡ್ಲಕತ್ತೀರಿ ನೀವು. ಅಯ್ಯೋ, ಇವ್ರ ಅಪ್ಪ ಯಾಕಾದ್ರೂ ಕರ್ಕೊಂಬಂದ ಇವ್ರನ್ನ. ಅಯ್ಯೋ, ಏನು ನನ್ನ ಮಾನ ಮರದನ್ನ ಕಳೆಕತ್ತಾರ ಇವರು.
ಬಡ್ಡಿ, ಬಾಯಿ ಮುಚ್ಕೊಂಡು ಸುಮ್ಮನೆ ರಮಿ. ಆ ಏನು ತಿಕ್ ತಿಕ್ಲಿ ತಿಗ್ಗಿಕ್ಲಿ ಹಿಡ್ದಿದ್ ನಿನಗೆ? ಓ, ಏನು ಆಡ್ತಾವಳೆ?
ಏನಿಲ್ಲ ನಿನ್ಗೆ, ಬಂದವ್ರ ಮುಂದೆ ಎಲ್ಲ ಬಡ್ಡಿ ಗಿಡ್ಡಿ ಅಂತ ಮಾತಾಡ್ಸ್ತಾರೆ ನೀನು. ಅಯ್ಯೋ, ಏನಿಲ್ಲ, ಸರಿಯಾಗಿ ಮಾಡ್ತೀನಿ ಆಮೇಲೆ. ಬಾಯ್ ಮುಚ್ಕೊಂಡು ಕುತ್ಕೋ. ಓ, ಏನು ಇವನ್ ಬಂದು ಕೆಣಕಕ್ಕೆ ಬಂದಿದ್ದೆ ನಾನು ಇಲ್ಲಿ. ಹೆಂಗಿದಿಲ್ಲೇ ಮಂಗನ್ ಮಗನೇ? ಚಲೋ ಇದ್ದೀ?
ನಾನು ಚೆನ್ನಾಗಿದ್ದೀನಿ ಕರಿಯಣ್ಣ, ನೀ ಹೆಂಗಿದ್ದಿ?
ನಾನ್ ನೋಡ್ಲೆ, ಬಲೆ ಇದ್ದೀನಿ, ಮಸ್ತ್ ಇದೀನ್ಲೆ. ಹುಡ್ಗಿನ್ ಕರ್ಸ್ಲೇಪಾ, ಹುಡ್ಗಿನ್ ಕರ್ಸ.
ಹಾಂ, ಕರ್ಸ್ತೀನಿ ಇರೋಣ, ಆಯ್ತು, ಕರ್ಸ್ತೀನಿ.
ಏನಣ್ಣ, ಅವಾಗಿಂದ ಹೇಳಾಯ್ತು, ಒಂದು ಕಾಪಿನೂ ಇಲ್ಲ, ಒಂದು ಟೀನೂ ಇಲ್ಲ, ಒಂದು ಜ್ಯೂಸು ಇಲ್ಲ, ಏನೂ ಇಲ್ಲ.
ಅಲ್ಲ ಕಣಣ್ಣ, ಹಿಂಗೇನ ಮಾಡೋದು ನೀವು ಗಂಡಿನ ಕಡೆಯವ್ರಿಗೆ? ಹಾಂ, ಏನು ಒಂದು ಕಾಪಿನೂ ಇಲ್ಲ, ಟೀನೂ ಇಲ್ಲ, ಹೇಳು ಎಷ್ಟೊತ್ತಾಯ್ತು, ಏನು ಕೊಡಲೇ ಇಲ್ಲ. ಓ, ಕಾಪಿ ಏನು ಕೊಡ್ಲಿಲ್ವಪ್ಪ? ತಡಿ ತಡಿ, ಹೇಳ್ತೀನಿ.
ಸ್ವಲ್ಪ ಸಮಯದ ನಂತರ. ಅಣ್ಣಾರೇ, ಈಕಿನೇ ನೋಡ್ರಿ, ಆ ಹುಡುಗಿ ಈಕಿನೇ.
ಓ, ಚೆನ್ನಾಗದೆ ಹುಡುಗಿ, ಚೆನ್ನಾಗದೆ.
ಬಾಯಿ ಮುಚ್ಕೊಂಡಿದ್ದೀಯಾ? ಓ, ನೀನು ನೋಡಕ್ ಬಂದಿದ್ದ, ನನ್ನ ಮಗನ ನೋಡಕ್ ಬಂದಿರೋದು ಹುಡುಗಿಯಾ? ಓಹೋ, ಎಲ್ಲಕ್ಕಿಂತ ಮುಂಚೆ ಇವನೇ ಹೇಳ್ಬಿಡ್ತಾನೆ ಚೆನ್ನಾಗಿದೆ ಅದು ಅಂತ.
ಎಗರು ಸೇದೆ ಗೊದ್ಬಿಟ್ಟ ಮಾನ್ಗೆದ್ ಬಡ್ಡಿ, ಬಾಯಿ ಮುಚ್ಕೊಂಡು ಕೂತ್ಕೋ.
ಏನು ಹುಡುಗಿ ಹೆಸರೇನು?
ಸೂಜಿ ಅಂತ ಕಣ್ರವ.
ಏನ್ ಪುಟಿ, ಮಗ ಮನೆ ಬಂಗಾಲ ಮಾಡಕ್ ಬಂದದೆ?
ಇಲ್ಲ ಕಣ್ರವ, ಏನು ಬರುಕಿಲ್ಲ, ಬರುದಿಲ್ಲ ಅವಳಿಗೆ. ಈಗ SSLC ಮುಗ್ಸವಳೆ. ಏನು ಏನು ಬರುಕಿಲ್ಲ ಕಣವ, ನಾವೇನು ಕಲಿಸ್ತೇವೆ ಹೋದ.
ಅಲ್ಲ ಕಣಣ್ಣ, ಹಂಗಂದ್ರೆ ಆದದ? ಮನೆ ಹೆಣ್ಮಕ್ಳಿಗೆ ಮನೆ ಬಂಗಕ ಮಾಡ್ ಕಲ್ಸ್ಬೇಕು ತಾನೆ ನೀವು? ಹಿಂಗನ್ಬಿಟ್ರೆ ಹಿಂಗೆ ನಾವೇನ್ ಮಾಡೋಕ್ಕಾಯ್ತದೆ?
ಅಯ್ಯ, ಬಾಯಿ ಮುಚ್ಕೊಂಡು ಸುಮ್ಮನೆ ರಮಿ. ಗೊತ್ತು ಕಣ ಹುಡುಗಿನಿಗುವೆ. ಓ, ಮದುವೆ ಆದ್ಮೇಲೆ ಎಲ್ಲ ಕಲಿತಾಳ್ ಕಣ. ಓ, ಏನು ಎಲ್ಲರೂ ಮದುವೆಗೆ ಮುಂಚೆನೇ ಎಲ್ಲ ಕಲ್ತ್ಬಿಟ್ಟಿದ್ರೆ.
ನೀ ಸುಮ್ ಕೂತ್ಕೊಂಬರಯ್ಯ, ನಿನ್ಗೇನು ಗೊತ್ತು? ಓ.
ಇಲ್ಲ ಕಣ್ರವ್ವ, ಎಲ್ಲ ಕೆಲಸ ಮಾಡ್ಕೊ ಹೋಯ್ತಾಳೆ ಹೇಳ್ಕೊಟ್ರೆ.
ಅಯ್ಯೋ, ನಮಗೆ ಸಾವಿರ ಕೆಲಸ ಅವೆ, ನಮಗೆ ಸಾವಿರ ಕೆಲಸ ಇರ್ತದೆ. ಅದ್ರ ಮಧ್ಯದಲ್ಲಿ ಹೇಳ್ಕೊಂಡು ಬೇರೆ ಕೂತ್ಕೋಬೇಕೆ, ಹೇಳ್ಕೊಡ್ಬೇಕೆ?
ಲೋ ಮಗ, ಹೇಳ ನಿನಗೆ ಇಷ್ಟ ಇಷ್ಟ ಅಂದ್ಲ? ನಿನಗೆ ಇಷ್ಟ ಆದ್ಲ ಹುಡುಗಿ? ನೀವೆಲ್ಲ ಏನು ತೀರ್ಮಾನ ಮಾಡ್ತೀರಿ, ನಂದು ಅದೇ ತೀರ್ಮಾನನೇ. ಮಗ, ನಿಂಗೆ ಹೆಂಗವ? ನಿನ್ಗೆ ಒಪ್ಕೆನೆ? ಅವಳ್ದೇನು ಕೇಳಿರಿ ಬಿಡಿ ಅಣ್ಣ. ನಾವೆಲ್ಲ ಒಪ್ಪಿಗೆ ಕೊಟ್ರೆ ಅವಳು ಒಪ್ಪಿಗೆ ಕೊಟ್ರ ಕಣ. ಆದರೂ ಅಣ್ಣ, ಕೇಳಮ್ಮ, ಕೇಳೋ ಮಾತು ಕೇಳಬೇಕಲ್ವೇ? ಒಂದು ಮಾತು ಕೇಳ್ಬಿಡಮ್ಮ ಸುಮ್ಕಿರಿ. ಹೇಳ್ ಮಗ, ಹಿಂಗೆ ಒಪ್ಕೆನೆ?
ನಮ್ಮ ಮನೆಯವರೆಲ್ಲ ಹೆಂಗೆ ಹೇಳ್ತಾರೆ ಹಂಗೆ.
ಸರಿ ಮಗ, ಒಂದು ಹೋಗವ, ಒಳಕ್ಕೆ ಹೋಗು. ಅಣ್ಣ, ನಿಮ್ಮ ಹೆಂಗ್ಸ್ರನ್ನ ಕರೆಸ್ರಿ. ಸರಿ ಕಣಣ್ಣ, ಓ ಐತು ನಾವೂನು.
ಹಾಂ, ಸರಿ ಕಣಕ್ಕ, ಆಯಿತು. ಹಾಂ, ಹೋಯ್ತೀವಿ ಅಣ್ಣ. ಹಾಂ, ಹೋಗ್ಬಿಟ್ಟು ಏನೋ ವಿಷಯ ಇದ್ದರೆ, ಒಪ್ಪಿಗೆ ಇದ್ದರೆ ಮನೆಗೆ ಹೋಗಿ ತಿಳಿಸ್ತೀವಿ.
ಆಯ್ತು ಕಣ್ರವ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.